ಫ್ರೆಂಡ್ಸ್ ನಮಸ್ಕಾರ, ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಚಳಿಗಾಲದ ವೆದರಿಗೆ ಹೇಳಿ ಮಾಡಿಸಿರುವಂಥ ಒಂದು ರುಚಿಕರವಾದ ಸಾರಿನೊಂದಿಗೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವೆಲ್ಲ ಅನ್ಕೋಬೋದು ಎಷ್ಟೊಂದು ಸಾರಿನ ವೆರೈಟಿ ಹಾಕ್ತಾರಲ್ಲ ಅಂತ. ಹೌದು ಫ್ರೆಂಡ್ಸ್, ಸಾರಿನಲ್ಲಿ ತುಂಬ ವೆರೈಟೀಸ್ ಇದೆ. ನನಗೆ ಗೊತ್ತಿರೋ ಸಾರಿನ ವೆರೈಟೀಸನ್ನೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ವಿಡಿಯೋ ಅಡುಗೆಗಳನ್ನ ಮಾಡ್ತಾ ಮಾಡ್ತಾನೆ ನಿಮ್ಮ ವಿಡಿಯೋಗಳನ್ನು ಮಾಡ್ಕೋತಾ ಇದ್ದೀನಿ. ಈ ಸಾರನ್ನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಸ್ಪೆಷಲ್ ಚಳಿಗಾಲದ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಬಾಣಲೆ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಧನಿಯಾ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ನಾಲ್ಕೇ ನಾಲ್ಕು ಮೆಂತ್ಯ ಕಾಳು, ನಂತರ ಒಂದು ಎಂಟು ಹತ್ತು ಕಾಳುಮೆಣಸು. ಇದನ್ನು ಇವಾಗ ಚೆನ್ನಾಗಿ ಹುರ್ಕೋಬೇಕು. ಖಾರಕ್ಕೆ ಅಂತ ನಾನಿಲ್ಲಿ ಒಣಮೆಣಸನ್ನ ಬಳಸ್ತಾ ಇದ್ದೀನಿ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂತಾದರೆ ಒಂದು ಗುಂಟೂರು ಮೆಣಸನ್ನು ಸಹ ಹಾಕ್ಕೋಬೋದು. ಆದರೆ ಸಾರೆಲ್ಲ ತುಂಬ ಖಾರ ಇರೋ ಅಗತ್ಯ ಇರಲ್ಲ, ಮೀಡಿಯಮ್ ಖಾರ ಇದ್ದರೆ ಸಾಕಾಗತ್ತೆ. ಹಾಗಾಗಿ ಬ್ಯಾಡಗಿ ಮೆಣಸನ್ನು ಒಂದನ್ನು ಉಪಯೋಗಿಸಿದರೆ ನಮಗೆ ಸಾಕಾಗತ್ತೆ.
ಇವಾಗ ಮೇಯ್ನ್ ಒಂದು ಇಂಗ್ರೀಡಿಯೆಂಟ್ಸ್ ಅಂದರೆ ನೋಡಿ, ಹಿಪ್ಲಿ ಹಿಪ್ಲಿ ಏನಿರತ್ತೆ ಇದನ್ನು ಎರಡು ಪೀಸ್ ಹಿಪ್ಲಿನ ನಾನು ತಗೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ ಹುರಿಯೋದಕ್ಕೆ. ಇದನ್ನು ಸಹ ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಆದರೆ ಈ ಹಿಪ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಫ ಎಲ್ಲ ಇದ್ದರೆ ಕರಗಿಸೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಕರಿಬೇವನ್ನು ಹಾಕಿದ್ದೀನಿ. ಇವಾಗ ಮಕ್ಕಳೆಲ್ಲ ಆದರೆ ಹಿಪ್ಲಿನಲ್ಲಿ ನಾವು ಅಂದರೆ ಜೇನುತುಪ್ಪ ಎಲ್ಲ ಹಾಕಿ ನೆಕ್ಕಿಸ್ತೀವಿ. ಆದರೆ ಕೆಲವು ಸ್ವಲ್ಪ ಮಕ್ಕಳು ದೊಡ್ಡವರಾಗ್ಬಿಟ್ರೆ ಅದೆಲ್ಲ ಹಾಕಿ ಕುಡಿಯೋದಕ್ಕೆ ಅಥವಾ ತಿನ್ನೋದಕ್ಕೆ ಇಷ್ಟಪಡಲ್ಲ. ಆವಾಗ ಏನು ಮಾಡಬೇಕು ಅಂದರೆ ಯಾವ್ದಾದ್ರು ಒಂದು ರೀತಿಯಲ್ಲಿ ನಮಗೆ ದೇಹಕ್ಕೆ ಸೇರಬೇಕಲ್ವ, ಈ ರೀತಿ ಸಾರನ್ನು ಮಾಡಿಬಿಟ್ಟು ಊಟವನ್ನು ಮಾಡಿಸೋದ್ರಿಂದ ಅವರಲ್ಲಿ ದೇಹದಲ್ಲಿ ಕಟ್ಕೊಂಡಿರೋ ಕಫ ಎಲ್ಲ ನೀರಾಗತ್ತೆ. ನೋಡಿ, ಇದು ಇವಾಗ ರೆಡಿಯಾಗಿದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡ್ರು ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಪೌಡರ್ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆ ತಗೋತಾ ಇದ್ದೀನಿ. ಇದಕ್ಕೆ ಒಂದು ಚ ಒಂದೂವರೆ ಚಮಚ ಆಗೋಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಇವಾಗೆ ಒಗ್ಗರಣೆನೂ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರತ್ತೆ. ಸ್ವಲ್ಪ ಸಾಸಿವೆ ಒಂದು ಕಾಲು ಚಮಚ ಅಷ್ಟು, ಒಂದು ಕಾಲು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ನಂತರ ಇಂಗು, ನೆಕ್ಸ್ಟು ಕರಿಬೇವು, ಒಂದು ಸ್ವಲ್ಪ ಅರಿಶಿಣ. ಒಗ್ಗರಣೆ ಆದ ತಕ್ಷಣ ಆಗಿದೆ. ಇವಾಗ ಈಗ ಹೆಚ್ಕೊಂಡಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ರೆ ನಿಮಗೆ ಚೆನ್ನಾಗಿ ಬೇಗನೆ ಫ್ರೈ ಆಗತ್ತೆ. ಇದಕ್ಕೆ ಒಂಚೂರು ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಿದ್ದೀನಿ. ಈಗ ನೋಡಿ, ಇದಕ್ಕೆ ಹುಣಸೆ ರಸವನ್ನು ಹಾಕ್ತಾ ಇದ್ದೀನಿ. ಒಂದು ದೊಡ್ಡ ಚಮಚದಲ್ಲಿ ಒಂದು ನಾಲ್ಕು ಚಮಚ ಹಾಕಿದರೆ ಸಾಕಾಗುತ್ತೆ. ಈಗ ಇದಕ್ಕೊಂದು ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ, ಒಂದು ಕಾಲು ಕಪ್ಪಾಗುವಷ್ಟು. ಈಗ ಈ ಟೊಮೊಟೊ ಎಲ್ಲ ಏನಿರುತ್ತೆ ಚೆನ್ನಾಗಿ ಬೇಯಿಸ್ಕೋಬೇಕು.
ಮುಚ್ಚಿಬಿಟ್ಟು ಒಂದು ಐದಾರು ನಿಮಿಷ ಬೇಯಿಸಿದರೆ ಸಾಕಾಗತ್ತೆ. ನೋಡಿ, ಇವಾಗ ಮುಚ್ಚಿರೋದನ್ನು ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿ ಟೊಮೊಟೊ ಎಲ್ಲ ಬೆಂದಿದೆ ಅಂತ. ಇವಾಗ ನಾನು ಒಂದು ನಾಲ್ಕು ಚಮಚ ಆಗುವಷ್ಟು ತೊಗರಿ ಬೇಳೆನ ನೀರು ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಒಂಚೂರು ಬೆಲ್ಲ. ನೋಡಿ, ಸಣ್ಣದಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ಸಾರಿನ ವಿಶೇಷ ಅಂದರೆ ಇದೇನೆ, ನಾವು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ತೀವಲ್ಲ, ಆದರೆ ಈ ಸಾರಿಗೆ ಫಸ್ಟೇ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಬಿಡ್ಬೇಕು. ನೋಡಿ, ಉಪ್ಪು ಹುಳಿ ಖಾರ ಎಲ್ಲ ಸೇರಿಬಿಟ್ಟು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ರೆಡಿ ಮಾಡ್ಕೊಂಡಿರೋ ಮಸಾಲ ಪೌಡರ್ನ ಹಾಕ್ತಾಯಿದ್ದೀನಿ. ಇದನ್ನು ಈಗ ಒಂದು ಐದಾರು ನಿಮಿಷ ಆಗುವಷ್ಟು ಕುದಿಸ್ಕೋಬೇಕು. ಸಾರು ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ನೋಡಿ, ಒಂದು ಚಮಚ ಆಗುವಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಇದು ಈ ಸಾರಿಗೆ ತುಂಬ ಒಳ್ಳೆ ರುಚಿ ಕೊಡುತ್ತೆ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ರುಚಿಕರವಾಗಿರುವಂಥ ಟೊಮೊಟೊ ಹಿಪ್ಲಿ ಸಾರು ರೆಡಿಯಾಗಿರುತ್ತೆ. ನೋಡಿ, ಇವಾಗಂತೂ ವೆದರೇ ಆಗಿದೆ ಅಲ್ವಾ, ಥಂಡಿ, ಕೆಮ್ಮು, ಕಫ ಈ ರೀತಿಯದೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಹಿಪ್ಲಿ ನಾನು ಅವಾಗೆ ಹೇಳ್ದಂಗೆ ಕಫ ಕರಗಿಸೋದಕ್ಕೆ ಎ ಒನ್ ಮನೆಮದ್ದು. ಮತ್ತು ಗಂಟ್ಲು ಕೆರೆತ ಎಲ್ಲ ಇರುತ್ತಲ್ಲ, ಅವಾಗ ಈ ರೀತಿಯ ಸಾರನ್ನು ಮಾಡಿ ನಾವು ಸಹ ಊಟ ಮಾಡ್ಬೋದು. ಕುಡಿಯೋದಕ್ಕೂ ಸಹ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ಮತ್ತು ನೀವು ಟ್ರೈ ಮಾಡಿದ ಮೇಲೂ ಸಹ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಟೊಮೊಟೊ ಹಿಪ್ಲಿ ಸಾರನ್ನು ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. ನಿಮ್ಮ ಸಲಹೆ ಸಹಕಾರವನ್ನು ಹೀಗೆ ಮುಂದುವರಿಸಿ ಅಂತ ಕೇಳ್ತಾ ಇದ್ದೀನಿ. Until then, take care, bye. Thank you for watching friends. Hello friends.